Kundgol ಮತಕ್ಷೇತ್ರ ಜನಪ್ರಿಯ ನಾಯಕರು, ಸರಳ ಸಜ್ಜನ ರಾಜಕಾರಣಿಗಳು, ಸರ್ವ ಧರ್ಮದವರೊಂದಿಗೆ ಅತ್ಯುತ್ತಮ ಬಾಂಧವ್ಯ ಹೊಂದಿರುವ ಮಾಜಿ ಶಾಸಕರು ಹಾಗೂ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಗೌರವಾನ್ವಿತ ಶ್ರೀ ಮಲ್ಲಿಕಾರ್ಜುನ್ ಎಸ್ ಅಕ್ಕಿ ಅವರ ಜನ್ಮದಿನದ ಅಂಗವಾಗಿ ಅಭಿಮಾನಿಗಳಿಂದ ಪಟ್ಟಣದ ಶಿವಾನಂದ ಮಠದ ಕಾಲೇಜ್ ಆವರಣದಲ್ಲಿ ಸಸಿ ನೆಡುವ ಮೂಲಕ ನಾಯಕರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ರು.
बोलो भारत माता की ಎಂ ಎಸ್ ಅಕ್ಕಿ ಅವರಿಗೆ.
ಏತಮ್ಮ ಶಾಲ್ ಹಾಕ್ಬೇಕು, ಶಾಲ್ ಹಾಕ್ರಿ, ಶಾಲ್ ಹಾಕ್ರಿ.
ಸಾಹೇಬರ ಮುಂದಿನ ರಾಜಕೀಯ ಜೀವನ ಕೂಡ, ರಾಜಕೀಯ ಭವಿಷ್ಯ ಕೂಡ ಉಜ್ವಲವಾಗಲಿ ಅಂತ ಹೇಳಿ ನಾವಿಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಆಮೇಲೆ ಮಳಿ ನಿಲ್ಲಿ ಅಂತ ಒಂದು ಹೇಳ್ಬಿಡು.
ಮಳಿ ಬರ್ಲಿ, ಮಳಿ ಬರ್ಲಿ, ಮಳಿ ಬರ್ಲಿ, ಮಳಿ ಬಂದ್ರೆ ಕೇಳಲ್ಲ. ಮನಿ ಮಗ ಉಂಡ್ರೆ ಕೇಳಲ್ಲ.
ಸರಿ, ಹಿಂಬ ಸರಿ, ಹುಟ್ಟು ಬರ್ತಾರೆ ಹಿಂಬಗ. ಹಿಂಬ ಸರಿ. ಕೈ ಬಿಡ ಕೈ.
ತಡ್ರಿ, ಒಂದಿಟ್ಟು ಹಿಂಬೆಕ್ ಸರಿಸಿ.
ಹಿಂಬ ನಿಂದಿರ್ರಿ.
ಯಾರ್ಯಾರ ಕೈ
ಹಿಂಬೆಕ್ ಸರಿ.
ಹೌದಲ್ರಿ?
ಅಣ್ಣ, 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 ಹಿಂಬೆಕ್ ಸರಿ, ಹುಟ್ಟೂರು ಬರ್ತೈತಿ.
ಇಪ್ಪತ್ತೈದ್ರಿ.
ಇಲ್ಲ, ಹದಿನೆಂಟು.
ಸ್ಮೋಕಿಂಗ್ ಮಾಡೋದಿಲ್ಲ ಕಾಣಿಸ್ತದೆ.
ಗೌಡ್ರ ಏನ ಅಂತಾರ ನೋಡಿ ಸರ್, ಅದಕ್ಕೆ ಆತು ಅಂತನ್ರಿ ಅದು.
ಇಲ್ಲಿ ಬಿಡ್ರಿ, ಇಲ್ಲಿ.
ಇಲ್ರಿ, ಅದು ಒಳಗೆ ಹೋಯ್ತು ಅದು. ಇಡ್ರಿ, ಇಡ್ರಿ, ಮನುಷ್ಯ.
ಬತ್ತಿ ಹೋಗೈತಿ ಅದು.
ಕಟ್ ಮಾಡ್ರಿ ಅಕ್ಕ.
ಈಗ ಮುಂದಂಗಾರ ಏನೈತಿ ಬಿಡ, ನಮ್ಮ ಇವ ಭಾಳ ಓಡಾಡ.
ಹೊಡಿಬೇಕಾ?
ಸರಿಲ್ಲ, ಒಳ್ಳೆ ಬಂದೆ.
ಬಾ ಬಸ್ಸು ಅಲ್ಲಿ. ಬಸ್ಸು.
ಬಂದ್ರಿ.
ಕೊಡ್ರಿ ಮಾಮೂಲು ಕೊಡ್ರಿ. ಅಕ್ಕಾರ, ಇದು ಮಾಮ ಕೊಡಲಿ ಹಾಕಲ್ಲ. ಸರಿ ಸರಿ. ಎಸ್ ಎಸ್ ಮಾಮ, ಇದು ಶಾಲ ಹಾಕ್ರಿ. ಅಡಿಗೆ.
ನೀವು ಕಾಯಂ ಇರಾರ, ನೀವು ಬಿಟ್ಟು ಕೊಡೋದಲ್ಲ ಅಂದ್ರೆ ಏನಿದೆ? ನೀವು ಹಂಗ ಮ- ಹಂಗ ನೀವು ಹಿಂದೆ ಇಂದ ಹಿಂದೆ ಇದ್ದ ಇರ್ತೈತಿ, ನೀವು ಬರಂಗಿಲ್ಲ.
ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಮಲ್ಲಿಕಾರ್ಜುನ್ ಅವರಿಗೆ ಆಯುರಾರೋಗ್ಯ ಸುಖ ಸಂಪತ್ತು ಲಭಿಸಲೆಂದು ಭಗವಂತನಲ್ಲಿ ಪ್ರಾರ್ಥಿಸಿದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.